ಯಾರೋ ಮಾಡಿದ ತಪ್ಪಿಗೆ ಅನ್ಯಾಯವಾಗಿ ಇದೊಂದು ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಇದು ಈ ಬಸ್ಸು ಮುಂ ಬಸ್ಸಿನ ಮುಂಭಾಗ ಏನು ನುಜ್ಜುಗುಜ್ಜಾಗಿದೆ, ಇದು ಒಂದು ರಸ್ತೆಯಲ್ಲಿ ಕೆಟ್ಟು ನಿಂತ್ ನಿಂತಿರ್ತಕ್ಕಂಥ ಬಸ್ಸಿಗೆ ಆ, ತಂದು ಗುದ್ದಿರ್ತಕ್ಕಂಥದ್ದು. ಈ ಬಸ್ಸು ದಾವಣಗೆರೆಯಿಂದ ಆ, ಚನ್ನಗಿರಿ ಕಡೆಗೆ ಹೋಗ್ತಾ ಇತ್ತು. ಕುಕ್ವಾಡ ಅಂತ ನಾವೇನು ಕರಿತೀವಿ, ಕುಕ್ವಾಡದ ಸಮೀಪ ಟರ್ನಿಂಗಲ್ಲಿ ಆಗಿರ್ತಕ್ಕಂಥ ಅಪಘಾತ ಇದು. ಇದು ಡ್ರೈವರ್ ಸದ್ಯ ಇದರಲ್ಲಿ ಡ್ರೈ ಒಂದು ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ ಅಷ್ಟೇ, ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ನೋಡಿ, ಇದು ಒಂದು ಕಡಿದಾದ ತಿರುವು ಇದು. ಈ ತಿರುವಿನಲ್ಲಿ ಇದಾಗಿರ್ತಕ್ಕಂಥ ಅಪಘಾತ ಇದು. ಚನ್ನಗಿರಿ ಚನ್ನಗಿರಿಗೆ ಹೋಗ್ತಾ ಇತ್ತು ಬಸ್ ಇದು. ಅಂದರೆ ಇವತ್ತು ಆ, ಕಾಂಗ್ರೆಸ್ಸಿನ ಮಲ್ಲಿಕಾರ್ಜುನ್ರವರ ಒಂದು ನಾಮಿನೇಷನ್ ಏನಿತ್ತು ಅದಕ್ಕೆ ಹೋಗಿ ಬರ್ತಿರ್ತಕ್ಕಂಥ ಬಸ್ ಇದು. ರಿಟರ್ನ್ ಬರ್ತಿದ್ದಾಗ ಆಗಿರ್ತಕ್ಕಂಥ ಅಪಘಾತ ಇದು. ಈ ಬಸ್ಸು ಇವತ್ತು ಬಲಗಡೆಗೆ ತಂದು ನಿಲ್ಲಿಸಿದ್ದಾರೆ. ನೋಡಿ, ಇದು ಇದು ಕುಕ್ವಾಡ ಕುಕ್ವಾಡದ ಒಂದು ಸೇತುವೆ. ಈಗ ನೋಡ್ತಿರ್ತಕ್ಕಂಥದ್ದು ನೀವು ಕುಕ್ವಾಡದ ಸೇತುವೆ ಇದು. ಈ ಬ ಸೇತುವೆಯ ಇಲ್ಲಿ ಒಂದು ಟರ್ನಿಂಗ್ ಏನಿದೆ ಅಂದರೆ ಕಡಿದಾದ ತಿರುವು ಇರ್ತಕ್ಕಂಥದ್ದು. ಇಲ್ಲಿ ಈ ತಿರುವಿನಲ್ಲಿ ಒಂದು ಶ- ವೆಂಕಟೇಶ್ವರ ಹೆಸರಿನ ಬಸ್ಸು ನಿನ್ನೆಯಿಂದ ಒಂದು ಇಲ್ಲಿ ನಿಂತಿರ್ತಕ್ಕಂಥದ್ದು, ಆ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ನಿಂತಿರ್ತಕ್ಕಂಥದ್ದು. ಇಲ್ಲಿ ಕಡಿದಾದ ತಿರುವಿದೆ ಅಂದರೆ ಈ ಜಾಗದಲ್ಲಿ ಎಂಥ ಕ ಇದು ಕಡಿದಾದ ತಿರುವಿದು. ಈ ಬಸ್ನವರು ನೋಡಿ, ಇದು ಶಿವಮೊಗ್ಗಕ್ಕೆ ಹೋಗಕ್ಕಂಥ ಬಸ್ ಇದು, ಶ್ರೀ ವೆಂಕಟೇಶ್ವರ ಅನ್ನೋ ಹೆಸರು ಹೆಸರಿನ ಬಸ್ ಇದು. ಈ ಬಸ್ನವರು ನಿನ್ನೆಯಿಂದ ಬಸ್ ನಿಂತಿರ್ತಕ್ಕಂಥದ್ದು. ಇಲ್ಲಿ ವೀಲ್ ಏನೋ ಜಾಮ್ ಆಗಿದೆ ಅನ್ನುವಂಥ ಒಂದು ಆ, ಇದನ್ನ ಹೇಳಿ ಈ ಬಸ್ಸನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಈಗ ಬಸ್ ಇನ್ನೂ ರೆಡಿ ಆಗ್ತಾ ಇದೆ. ಈ ಜಾಗದಲ್ಲಿ ಈಗಷ್ಟೇ ರೆಡಿ ಆಗ್ತಾ ಇದೆ ಬಸ್ ಇದು. ನೋಡಿ, ಈ ಜಾಗದಲ್ಲಿ ರಿಪೇರಿ ಆಗ್ತಾ ಇದೆ. ಸದ್ಯ ಆ ಬಸ್ಸು ತಂದು ಏನು ಹಿಂದ್ಗಡೆಯಿಂದ ಅಪಘಾತ ಏನಾಗಿದೆ ಆ ಸಂದರ್ಭದಲ್ಲಿ ಸದ್ಯ ಆ ಬ- ಈ ಈ ಒಂದು ಬಸ್ಸಿನ ಕೆಳಗಡೆ ಮೆಕ್ಯಾನಿಕ್ ಇರಲಿಲ್ಲ. ನೋಡಿ, ಈ ಜಾಗದಲ್ಲಿ ಬಂದ ಬರುವಾಗ ಈ ಆ, ಮುಂಭಾಗದಲ್ಲಿ ಇಲ್ಲಿ ಒಂದು ಬೊಲೆರೋ ಬಂದಿದೆ ಅಂತ ಹೇಳಲಾಗ್ತಿದೆ. ಆ ಸಂದರ್ಭದಲ್ಲಿ ಬ್ರೇಕ್ ಹಿಡಿದಾಗ ಬ್ರೇಕ್ ಸಡನ್ ಆಗಿ ಬ್ರೇಕ್ ಅಪ್ಲೈ ಆಗಲಿಲ್ಲ. ಆಗ ತಂದು ಅಲ್ಲಿಗೆ ಈ ಬಸ್ಸಿಗೆ ಗುದ್ದಿರ್ತಕ್ಕಂಥ ಹಿಂಬದಿದು ಸಂಪೂರ್ಣ ಈ ಬಸ್ಸಿನ ಹಿಂಬದಿ ಕೂಡ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಆಮೇಲೆ ಪ್ರಮುಖವಾಗಿ ಏನಂದ್ರೆ ಈ ಒಂದು ಬಸ್ಸಿನವರಿಗೆ ನಿನ್ನೆ ಪೊಲೀಸ್ನವ್ರು ಈಗ ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ, ನಾವು ನಿನ್ನೆ ಈ ಬಸ್ನವರಿಗೆ ಈ ಸೈಡಿಗೆ ನಿಲ್ಲಿಸಿ ಕಡಿದಾದ ತಿರುವಿದೆ, ಇಲ್ಲಿ ಸಾಕಷ್ಟು ವೆಹಿಕಲ್ ಓಡಾಡ್ತವೆ, ಭಾಳ ತೊಂದರೆ ಆಗುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ನಿಮ್ಮ ಬಸ್ಸಿಗೆ ಯಾರಾದರೂ ತಂದು ಗುದ್ಬೋದು ಅನ್ನುವಂಥ ವಿಚಾರದಲ್ಲಿ ನಿನ್ನೆ ಪೊಲೀಸ್ನವರು ಅವರಿಗೆ ಹೇಳಿದ್ರು ಕೂಡ ಆ ಜ ಅವರು ಇಲ್ಲ, ನಾವು ಆ ಬಸ್ಸು ಮುಂದೆ ತೊಗೊಂಡೋದ್ರೆ, ಟೋಯಿಂಗ್ ಮಾಡ್ಕೊಂಡು ತೊಗೊಂಡೋದ್ರೆ ಬಂಪರ್ ಕಿತ್ತೋಗುತ್ತೆ, ಅದು ಇದು ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ನೋಡಿ, ಈಗ ಒಂದು ಸಣ್ಣ ವಿಚಾರಕ್ಕೆ ಟೋಯಿಂಗ್ ಮಾಡ್ಕೊಂಡು ಎಡಗಡೆಗೆ ಅಥವಾ ಮುಂದೆಲ್ಲಾದರೂ ಬಿಟ್ಟಿದ್ರೆ ಈ ಬಸ್ಸು ಆ, ಆ ಅಪಘಾತ ಆಗೋದು ತಪ್ತಾಯಿತ್ತು ಅಲ್ವಾ? ಆ ಜಾಗದಲ್ಲಿ ನೋಡಿ, ಇಲ್ಲಿ ಒಂದು ಹಿಂಬದಿಗೆ ತಂದು ಗುದ್ದಿರ್ತಕ್ಕಂಥ ಜಾಗದಲ್ಲಿ ಅವರಿಗೆ ಬಸ್ಸನ್ನು ತೆಗಿಲಿಕ್ಕೆ ಹೇಳಿದ್ವಿ ಸರ್, ಒಂದು ನಿಮಿಷ ಸರ್, ನಾ- ನಾವು ಮಾಹಿತಿ ಇದೆ ತೆಗಿಲಿಕ್ಕೆ ಹೇಳಿದ್ವಿ, ಆದರೂ ಕೂಡ ಅವ್ರು ತೆಗಿಲಿಲ್ಲ ಅಂತ ಮಾಹಿತಿಯನ್ನು ಪೊಲೀಸರು. ಸರ್, ಇದು ಆ್ಯಕ್ಚುಲಿ ನಿನ್ನೆಯಿಂದ ನಿಂತಿರ್ತಕ್ಕಂಥ ಬಸ್ ಸರ್ ಇದು, ನಾವು ಕೂಡ ನೋಡಿದ್ವಿ ನಿನ್ನೆ ಹೋಗ್ತಾ. ಯಾಕೆ ಸರ್ ತೆಗಿಲಿಲ್ಲ ಅವ್ರ ಸೈಡಿಗೆ?
ಅವ್ರದ್ದು ಕೆಲಸ ಹಬ್ಬೇನು ಬರ್ತಾ ಅಂತ ಮೆಟೀರಿಯಲ್ ಸಿಕ್ಕಿಲ್ಲ ಅಂತೇಳಿ ಮೆಟೀರಿಯಲ್ ತಗೊಂಬರಕ್ ಹೋಗಿದ್ರು.
ಹಾಂ ಸರ್. ಹಾಂ ಸರ್.
ರೆಡಿ ಮಾಡ್ಕೊಂತಾರೆ.
ಟೋಯಿಂಗ್ ಮಾಡಿ ಸರ್ ಸೈಡಿಗೆ ನಿಲ್ಲಿಸ್ಬೋದಿತ್ತಲ್ಲ ಸರ್?
ಟೋಯಿಂಗ್ ಮಾಡಕ್ ಬರಲ್ಲ ಅಂತ ಅದು ಗಾಡಿ.
ಹಾಂ ಹಾಂ ಈಗ ಅಪಘಾತ ಏನಾಗಿ ಯಾರಿಗಾದರೂ ಏನಾದರೂ ಆಗಿದೆ ಸರ್?
ಯಾರಿಗೇನು ಆಗಿಲ್ಲ ಇವ್ರೆ, ಯಾರಿಗೇನು ಆಗಿಲ್ಲ, ಯಾರಿಗೇನು.
ಯಾರಿಗೆ ಏನಾಗಲ್ಲ. ಹಾಂ, ಈಗ ಸ್ಥಳೀಯ ಪೊಲೀಸರು ಅಂದರೆ ಹದಡಿ ಪೊಲೀಸ್ ಠಾಣೆಯ ಏನು ಪೊಲೀಸರಿಂದ ಸಿಬ್ಬ ಅವರು ಕೊಟ್ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಆ, ಸದ್ಯ ಏನು ಯಾರಿಗೂ ಬೇರೆ ಏನೋ ಒಂದು ಗಾಯಗಳಾಗಲಿ ಏನೋ ಆಗಿಲ್ಲ, ಪ್ರಾಣಾಪಾಯ ಕೂಡ ಆಗಲಿಲ್ಲ.
Highway patrol.
ಆದರೂ ಈ ಥರ ಒಂದು ಈ ಬಸ್ನವರು ಒಂದು ನಿಲ್ಲಿಸಿರ್ತಕ್ಕಂಥ ಜಾಗ ಬಹಳ ಕಡಿದಾದ ತಿರುವು, ಈ ಜಾಗದಲ್ಲಿ ನಿಲ್ಸಿ ನಿಲ್ಲಿಸಿರ್ತಕ್ಕಂಥದ್ದು. ಇನ್ನು ಈ ಒಂದು ಅಪಘಾತ ತಪ್ಪಿಸಬೇಕಾದ್ರೆ ಅವರು ಮುಂಚೆನೇ ಬಸ್ಸನ್ನು ಸೈಡಿಗೆ ಹಾಕಬೇಕಿತ್ತು. ಏನೋ ಆಕ್ಸಲ್ ಕಟ್ ಆಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರಂತೆ. ಇನ್ನು ಅಪಘಾತಗಳು ಅನ್ನೋದು ನಾವು ನಾವು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡ್ರೆ ಅಪಘಾತಗಳನ್ನು ತಪ್ಪಿಸಬಹುದು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.